Vara Nandish YouTube ಚಾನಲ್ಗೆ ಸ್ವಾಗತ. ನಾನು ಪಲ್ಲವಿ ಭಟ್. ಪದ್ದವ್ವನ ಕೌದಿ ಮತ್ತು ಇತರ ಕತೆಗಳು ಮತ್ತು ಮೆಲಕಾಡತಾವ ನೆನಪುಗಳು ಆತ್ಮಚರಿತ್ರೆ ಈ ಕೃತಿಗಳನ್ನು ರಚಿಸಿದ ಲೇಖಕರು 2024ರ ರಾಷ್ಟ್ರಕೂಟ ಸಾಹಿತ್ಯ ಶ್ರೀ ಪ್ರಶಸ್ತಿಗೆ ಆಯ್ಕೆ. ಸುದ್ದಿಯ ಮಾಹಿತಿ. ಬೆಳಗಾವಿ ನಗರದ ಹೊಂಬೆಳಕು ಸಾಂಸ್ಕೃತಿಕ ಸಂಘ ಕಳೆದ 26 ವರ್ಷಗಳಿಂದ ಸಾಹಿತ್ಯ ಸಾಂಸ್ಕೃತಿಕ ಸಮಾರಂಭವನ್ನು ಆಯೋಜಿಸುತ್ತಾ ಬಂದಿದ್ದಾರೆ ಹಾಗೂ ಈ ಸಮಾರಂಭದಲ್ಲಿ ಅನೇಕ ಲೇಖಕರು ರಚಿಸಿದ ವಿವಿಧ ಪ್ರಕಾರಗಳ ಕೃತಿಗಳಿಗೆ ಪ್ರಶಸ್ತಿಗಳನ್ನು ನೀಡಿ ಸನ್ಮಾನಿಸುತ್ತಾ ಬರುತ್ತಿದ್ದಾರೆ. ಈ ವರ್ಷವೂ ಸಹ ರಾಷ್ಟ್ರಕೂಟ ಸಾಹಿತ್ಯ ಶ್ರೀ ಪ್ರಶಸ್ತಿಗೆ ದಾವಣಗೆರೆಯ ಕವಯಿತ್ರಿ, ಕತೆಗಾರ್ತಿ, ನಿರೂಪಕಿ, ಸಂಘಟಕಿ, ಪತ್ರಕರ್ತೆ ಶ್ರೀಮತಿ ಸುನೀತಾ ಪ್ರಕಾಶ್ ಅವರ ಪದ್ದವ್ವನ ಕೌದಿ ಮತ್ತು ಇತರ ಕತೆಗಳು ಕಥಾ ಸಂಕಲನ ಹಾಗೂ ಧಾರವಾಡದ ವಿದ್ಯಾಧರ ಕನ್ನಡ ಪ್ರತಿಷ್ಠಾನದ ಅಧ್ಯಕ್ಷರು, ಹೊಸ ಸಾಹಿತಿಗಳ ಮಾರ್ಗದರ್ಶಿ, ವಿವಿಧ ಪ್ರಶಸ್ತಿ ವಿಜೇತ ಹಿರಿಯ ಸಾಹಿತಿ ವಿದ್ಯಾಧರ ಮುತಾಲಿಕ ದೇಸಾಯಿ ಧಾರವಾಡ ಅವರ ಮೆಲುಕಾಡತಾವ ನೆನಪುಗಳು ಆತ್ಮಚರಿತ್ರೆ ಕೃತಿಗಳು ಸೇರಿದಂತೆ 11 ಕೃತಿಗಳು ಪ್ರಶಸ್ತಿಗೆ ಆಯ್ಕೆಯಾಗಿವೆ. ಹಾಗೂ ಚನ್ನಲೀಲಾ ಟ್ರಸ್ಟ್ ಧಾರವಾಡ ಸಹಯೋಗದಿಂದ 3 ಮಂದಿ ಹಿರಿಯ ಸಾಧಕರು ಚನ್ನಶ್ರೀ ಜೀವಮಾನ ಸಾಧಕ ಪ್ರಶಸ್ತಿ 2024ಕ್ಕೆ 3 ಹಿರಿಯ ಸಾಧಕರು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಈ ಸಾಧಕರಿಗೆ ವಿಶ್ವಪ್ರಸಿದ್ಧ ಜಾದೂಗಾರ ಸದಾನಂದ ಪಾವಟೆ ದಂಪತಿಗಳು ದಾವಣಗೆರೆ, ಪಾರ್ವತಿ ಜಗದೀಶ ಜನನಿ ಫುಡ್ ಪ್ರಾಡಕ್ಟ್ಸ್ ಹಾವೇರಿ, ಶ್ರೀಮತಿ ಬಿಂದು ಹೆಗಡೆ ಅಧ್ಯಕ್ಷರು, ಪ್ರಜ್ವಲ್ ಟ್ರಸ್ಟ್ ಶಿರಸಿ, ರೂಪಕಲಾ ಕೆಎಂ ಸಂಚಾಲಕಿ ವಿದ್ಯಾಧರ ಕನ್ನಡ ಪ್ರತಿಷ್ಠಾನ ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ ಅಭಿನಂದಿಸಿದ್ದಾರೆ ಎಂದು ಹೊಂಬೆಳಕು ಸಾಂಸ್ಕೃತಿಕ ಸಂಘದ ಅಧ್ಯಕ್ಷರಾದ ಸುಳುಕೂಡೆರವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.